ಹಲೋ ವೀಕ್ಷಕರೇ, ನಿಮ್ಮೆಲ್ಲರೂ ಒಂದು ಸ್ವಾಗತ. ನಿಮ್ಮ ಹತ್ರ ಪೋಲಾರ್ ಪ್ಯಾರೆಟ್ ಇದೆಯಾ? ಪೋಲಾರ್ ಪ್ಯಾರೆಟ್ ಬ್ರೀಡ್ ಮಾಡ್ತಾ ಇದ್ದೀರಾ? ಪ್ರಾಪರ್ ಬ್ರೀಡ್ ಮಾಡ್ತಾ ಇಲ್ಲ, ಮತ್ತೆ ಪೋಲಾರ್ ಪ್ಯಾರೆಟ್ ಆಕ್ಟಿವ್ ಆಗಿಲ್ಲ, ಪ್ರಾಪರ್ ಅವ್ರಿಗೆ ಯಾವ ಫೀಡಿಂಗ್ ಕೊಡಬೇಕು ಕನ್ಫ್ಯೂಸ್ ಆಗ್ತದೆ. ಯಾಕೆ ಬೇಬೀಸು ಕೂಡ ಆಗುತ್ತೆ, ಬೇಬೀಸ್ಗೆ ಯಾವ ಫುಡ್ ಕೊಡಬೇಕು ಅದು ಕೂಡ ನಿಮಗೆ ಕನ್ಫ್ಯೂಸ್ ಆಗ್ತದೆ. ಸೊ ಚಿಂತೆ ಮಾಡಬೇಡಿ, ಇವತ್ತು ನಿಮಗೆ ಒಂದು ಸೊಲ್ಯೂಷನ್ ತೊಗೊಂಬಂದಿದ್ದೀನಿ. ನಿಮ್ಮ ಪೋಲಾರ್ ಪ್ಯಾರೆಟ್ಗೆ ಯಾವ ಫುಡ್ ಕೊಡಬೇಕಂದ್ರೆ ಬ್ಲಡ್ ವಾರ್ಮ್ಸ್. ಇದು blood worm source, 100% blood worm ಸಂಸ್ಥೆ ಮಾರಿದ್ದು. ಇದು ಸಿಂಕಿಂಗ್ ಪೆಲೆಟ್ಸು. ಒಂದ್ಸಲ ನೀವು ನೀರಲ್ಲಿ ಇದು ಫುಡ್ ಡ್ರಾಪ್ ಮಾಡಿದರೆ ಕೆಳಗಡೆ ಕೂತ್ಕೊಳ್ಳುತ್ತೆ. ಅದರಿಂದ ಪೋಲಾರ್ ಪ್ಯಾರೆಟ್ ಅಲ್ಲೇ ಬಂದು ತಿಂದಾಕ್ಬಿಡ್ತಾರೆ, ಮೇಲ್ಗಡೆ ಬರೋದಿಲ್ಲ. ಯಾಕಂದರೆ ಪೋಲಾರ್ ಪ್ಯಾರೆಟ್ ಯಾವ ಥರ ಮೀನು ಅಂದರೆ ಜಾಸ್ತಿ ಮೇಲ್ಗಡೆ ಬರೋದಿಲ್ಲ, ಮತ್ತು ತಿನ್ನಕ್ಕೆ ಪ್ರಯತ್ನ ಮಾಡಲ್ಲ, ಶೈ ಇರುತ್ತೆ, ಆಕ್ಟಿವ್ ಆಗಿರಲ್ಲ, ಒಂದೇ ಕಡೆ ಕೂತ್ಕೊಳ್ಳುತ್ತೆ. ಸೊ ಅದಕ್ಕೋಸ್ಕರ ಈ ಫುಡ್ ಕೊಟ್ಟರೆ ನಿಮ್ಮ ಪೋಲಾರ್ ಪ್ಯಾರೆಟ್ ಫಾಸ್ಟಾಗಿ ಗ್ರೋ ಆಗುತ್ತೆ, ಹೆಲ್ತಿ ಆಗಿರುತ್ತೆ. ಮತ್ತು ಇದನ್ನೇ ಕ್ರಶ್ ಮಾಡಿ ನೀವು baby polar parrot ಕೊಟ್ಟರು ಅದು ಕೂಡ ಫಾಸ್ಟ್ ಬ್ರೀಡ್ ಆಗುತ್ತೆ. ಸೊ ಒಳ್ಳೆಯ ಅವಕಾಶ ನಿಮ್ಮ ಪೋಲಾರ್ ಪ್ಯಾರೆಟ್ಗೋಸ್ಕರ. ಯಾಕಂದರೆ ನಿಮಗೆಲ್ಲರೂ ಗೊತ್ತಿರೋಂಗೆ ಬೇಕಿಲ್ಲ ಅಂದ್ರೆ ಗೂಗಲ್ ಮಾಡ್ಬೋದು. ಬ್ಲಡ್ ವಾರ್ಮ್ಸ್ ಇದೆಲ್ಲ 100% safe and best food for all fishes. So ಅದನ್ನೇ ಬ್ಲಡ್ ವಾರ್ಮ್ಸೇನ ಇದು ಬ್ಲೆಂಡ್ ಮಾಡಿ ಪೆಲೆಟ್ ಶೇಪನ್ನು ಕೊಡ್ತಾ ಇರೋದು ಪರ್ಲ್ ಪೆಲೆಟ್ಸಿಂದ. ನೀವು ಸೇಮ್ ಯಾವ ವಿಟಮಿನ್ಸು, ಯಾವ ಪ್ರೋಟೀನ್ಸು, ಯಾವ ಐರನ್ ಸಿಗುತ್ತೋ ಬ್ಲಡ್ ವಾರ್ಮ್ಸಿನ ನಿಮ್ಮ ಫಿಶಸ್ಗೆ, ಅದೇ ಸೇಮ್ ಇದೆಲ್ಲ ಸಿಗುತ್ತೆ. ಸೊ ಇದು 100% ನ್ಯಾಚುರಲ್ ಫುಡ್ಡು, ಯಾವುದೂ ಕಲರ್ ಹಾಕಿರಲ್ಲ. ಸೊ 100% ನ್ಯಾಚುರಲ್ ಗ್ರೋತು ಆಗುತ್ತೆ, ಕಲರ್ ಗ್ರೋತ್ ಆಗುತ್ತೆ. ಸೊ ಇದು ಬರೇ 391 ಮಾತ್ರ, 400 ರೂಪಾಯಿ ಅನ್ಕೊಳ್ಳಿ. 400 ರೂಪಾಯಿ ತೊಗೊಳ್ತಾ ಇದ್ರೆ ನಮ್ಮ ವೀಕ್ಷಕರಿಗೆ ಫ್ರೀ ಆಫ್ ಕಾಸ್ಟ್ ಶಿಪ್ಪಿಂಗ್ ಸಿಗುತ್ತೆ. ನೀವು ಎಕ್ಸ್ಟ್ರಾ ಶಿಪ್ಪಿಂಗ್ ಕಾಸ್ಟ್ ಏನು ಕೊಡಂಗಿಲ್ಲ. ಬಟ್ 400 ರೂಪಾಯಿ ಕೊಡಿ, 100 ಗ್ರಾಮ್ ಬಾಟಲ್ಲು ಆರಾಮಾಗಿ ನೀವು ಒಂದು ವರ್ಷ ತನಕ ನಿಮ್ಮ ಒಂದು ಪೇರ್ ಪೋಲಾರ್ ಪ್ಯಾರೆಟ್ ಮತ್ತು ಅದು ಮರಿಗಳನ್ನು ಕೂಡ ಕೊಡ್ಬೋದು. ಸೊ ಒಂದ್ಸಲ ಟ್ರೈ ಮಾಡಿ, ನೀವು ರಿಗ್ರೆಟ್ ಮಾಡಲ್ಲ. ಸೊ ಕಾಂಟ್ಯಾಕ್ಟ್ ಮಾಡಿ, ಸ್ಕ್ರೀನಲ್ಲಿ ನಂಬರ್ ಬರ್ತಾ ಇದೆ. ಈ ಆಫರ್ ಕ್ಲೋಸ್ ಆಗೋ ಮುಂಚೆ ತೊಗೊಂಬಿಡಿ.